Hi friends, welcome back to my YouTube channel Tulasi Kannada vlogs. ಇದು ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಲಾಂಗ್ ಆಗಿತ್ತು ಅಂತೇಳ್ಬಿಟ್ಟು ಇದನ್ನು ಇವತ್ತು ಹಾಕ್ತಾ ಇದ್ದೀನಿ. ಇದು ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನು ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಮೊದಲೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಬಳೆ ತಗೊಳ್ತಾ ಇದ್ಲು.
ಇನ್ನು ನಮ್ಮ ಅಕ್ಕ ಅವಳ ಮಗಳಿಗೆ ಸ್ಕೂಲ್ಗೆ ಹಾಕೊಳ್ಳೋಕ್ಕೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹಾಗೆಯೇ ನನಗೊಂದು ಉಗುರು ಬಣ್ಣ ಬೇಕಾಗಿತ್ತು, ಅದಕ್ಕೆ ತಗೋ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೆ. ಅವಳು ಸಣ್ಣ ಇದ್ದಾಳೆ ನಮ್ಮ ಅಕ್ಕನ ಮಗಳು, ಅದಕ್ಕೆ ಅವಳು ಸೈಜ್ದು ಒಂದು ಸ್ವಲ್ಪ ಹುಡುಕ್ತಾ ಇದ್ಲು ಬಳೆನ. ಹಾಗೆ ಇಲ್ಲಿ ಭತ್ತದ ತೋರಣನ ಮಾರ್ತಾಯಿದ್ರು. ಎಷ್ಟು ಅಂತ ಕೇಳಿದ್ದಕ್ಕೆ ಮುನ್ನೂರು ರೂಪಾಯಿ ಅಂತ ಹೇಳಿದ್ರು. ಅದು ಕಡಿಮೆ ಮಾಡಿಕೊಡಿ ಸ್ವಲ್ಪ ಅಂತ ಹೇಳಿದ್ದಕ್ಕೆ ಇನ್ನೂರೈವತ್ತು ರೂಪಾಯಿ ಅಂತ ಹೇಳಿದ್ರು. ಅದು ಸ್ವಲ್ಪ ಎಲ್ಲ ಡ್ಯಾಮೇಜ್ ಥರ ಆಗಿತ್ತು, ಅದಕ್ಕೆ ನಾನು ಅದನ್ನ ತಗೊಳ್ಳಿಲ್ಲ. ನಮ್ಮ ಅಣ್ಣನೂ ಬೇಡ ಬಿಡು, ನೀನೇ ಮಾಡ್ತಿದ್ದಿಲ್ಲ ಆ ಥರದ್ದೇ ಮಾಡ್ಕೊಳ್ಳಿ, ಇದು ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ದೆ. ಮತ್ತು ಹಂಗೇ ಎರಡು ಕಮಲದ ಹೂವು ಬೇಕಾಗಿತ್ತು, ಪ್ಲಾಸ್ಟಿಕ್ ಅದನ್ನು ತಗೊಂಡೆ.
ಪಾರ್ಟ್ನರ್ಶಿಪ್ಲಿ ಇವಾಗ ಕ್ಯಾಮ್ರಾ ತಗೊಂಡು ಒಂದು ಇದು ಮಾಡೋ ಅಂತವೆ, ಶಾರ್ಟ್ ಮೂವಿ ಥರ.
ಅಣ್ಣ ನಿಜ ಹತ್ತು ದುಡ್ಡು ಬಂದ ಐವತ್ತು ಸಾವಿರ ಬತ್ತಾಳ ಅಂತ
ಒಂದು ವೀಡಿಯೋಲೆ ಬರ್ತಾವ ಜ ಬೇರೆಯವ್ರಿಗೆ, ಒಂದು ಬರೀ ಒಂದೊಂದು ವೀಡಿಯೋಲೇ. ನೀನು ನೋಡಲ್ಲ ಅನ್ನೋದು ಯೂಟ್ಯೂಬ ನೀನು. ಅವ ನಮ್ಮಂಥವ್ರು ನೋಡ್ಬಿಟ್ಟೆ ಇವೆಲ್ಲ ಬಿಸ್ನೆಸ್ ಮಾಡೋದವರು.
ಕರೆಕ್ಟಾಗಿ ಬಂದವನಲ್ಲ.
ಅದಕ್ಕೆ ಬಂದಿರೋದವ. ನೀ ಏನ್ ತಗೊಳಲ್ವಾ?
ಅದಕ್ಕೆ ನಾನೇನು ತಗೊಳಣ
ರಕ್ಷಾಬಂಧನಕ್ಕೆ ಗಿಫ್ಟು ಅಲ್ವೇನೆ? ನಾವು ಮಾತ್ರ ಯಾವಾಗ ಕಟ್ಬೇಕು, ಗಿಫ್ಟ್ ಏನು ಕೊಡಲ್ವಲ್ಲ, ಬರೀ ದುಡ್ಡು ಕೊಟ್ಬಿಟ್ರೆ ಆಗೋಯ್ತಾ?
ಗಿಫ್ಟ್.
ಸೆಲೆಬ್ರೇಟ್ ಮಾಡುವಂತದ್ ನಾವು.
ನಾ ಈ ಸತಿ ಪಿಳ್ಳಳ್ಳಿ ಬರಲ್ಲ, ಪಿಳ್ಳಳ್ಳಿ ಬರಲ್ಲ ಈ ಸಲ.
ಯಾಕ? ಎಲ್ಲ ನಮ್ಮನೆ.
ಸ್ಥಳಪುರಕ್ಕೆ ಬಂದ್ಬಿಡಿ ಹಂಗಾರ.
ಮೇಲ್ಗಡೆ ಫುಲ್ ಆರಾಮಾಗಿ ವಿಡಿಯೋ.
ಹಾಂ
ಸ್ಟ್ಯಾಂಡ್ ಅದು ನಂದು ಹಾಕ್ಬೋದು.
ಹಾಂ, ಸ್ಟ್ಯಾಂಡು ಲೈಟು ಎಲ್ಲ ಅಲ್ಲೇ. ಲೈಟ್ ಹೋದಲ್ವಾ?
ಲೈಟ್ ಹೋದ.
ಇವತ್ತು ಸ್ವಲ್ಪ ಬೇಗನೆ ಶಾಪಿಂಗ್ ಎಲ್ಲ ಮುಗೀತು. ಒಂದು ಗಂಟೆಗೆಲ್ಲ ಎಲ್ಲನೂ ತಗೊಂಡೆಲ್ಲ ಆಗಿತ್ತು. ಆಮೇಲೆ ಮಜ್ಜಿಗೆ ಕುಡಿಯೋದ ಅಂತ ಹೇಳ್ಬಿಟ್ಟು ಹೇಳ್ದೆ. ಅವ್ನ ಫ್ರೆಂಡ್ದೇ ಅಂಗಡಿ ಇತ್ತು, ಸರಿ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಕುಡಿದ್ವಿ. ಅಷ್ಟರಲ್ಲಿ ಇನ್ನೇನು ಹೋಗ್ಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಅಕ್ಕ ಭೂಮಿನೂ ಬರ್ತೀನಿ, ನನ್ನ ತಂಗಿ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ಲು. ಸೀರೆ ತಗೋಬೇಕಂತೆ ಅಂತ ಹೇಳಿದ್ಲು. ನಾವು ಮತ್ತೆ ವಾಪಸ್ ಬಂದ್ವಿ. ಅವಳು ಬರೋವರೆಗೆ ಪಾನಿಪುರಿನಾದ್ರು ತಿನ್ನೋದ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ. ಹೋಟೆಲ್ಗೆ ಹೋಗೋದ ಅಂತ ನಮ್ಮ ಅಕ್ಕ ಹೇಳಿದ್ಲು. ನಮ್ಮ ಅಣ್ಣ ಬೇಡ ಅಂತ ಹೇಳ್ದೆ. ಅದಕ್ಕೆ ಪಾನಿಪುರಿನೇ ತಿನ್ನೋದ ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ನಾವು ತಿಂದು ಸುಮಾರು ಹೊತ್ತಾದ್ರೂ ಅವಳು ಬರಲಿಲ್ಲ. ಯಾವುದೋ ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ಲು. ಅವಳು ಕಾಯ್ಕೊ ಕೂತ್ಕೊಳ್ಳೋದೇ ಲೇಟಾಯಿತು. ನಮ್ಮ ಮನೆಯವ್ರು ಬೇರೆ ಫೋನ್ ಮಾಡ್ತಾಯಿದ್ರು, ಎಷ್ಟೊತ್ತಾಯಿತು ಬರಲೇ ಇಲ್ವಲ್ಲ ಅಂತ.
ಡುಮ್ಮಿ ಇನ್ನೂ ಏನು ಮಾಡ್ತಿದೆ ಅಲ್ಲೇ? ಏಯ್
ಬೈತರ ಅನ್ಬಿಟ್ಟು ಕಟ್ ಮಾಡ್ಬಿಟ್ಟು
ಆಯ್ ಬಾ, ಅವ್ರ ಇವ್ರು ಸಿಗ್ತಾರ ಮಾತಾಡ್ಕೊಂಡು ನಿಂತ್ಕೊತೀವಿ.
ಇಬ್ರು ಸುಸ್ತಾಗಿ ಬಂದ್ಬಿಡ್ಬೇಕು ಇವ್ರಿಗೆ. ನನಗೆ ಇಲ್ಲಿಂದ ಇಲ್ಲಿಗೆ ಬರಕ್ಕೆ ಎಷ್ಟೊತ್ತಾಯ್ತು? ಹೋಗಿ ಇಪ್ಪತ್ತು ರಸು ನಡಿ, ಬೇಗ ತಗೋ ಆಯ್ತು. ಲೇ ನಡಿ, ಅವ ಅಲ್ಲೇ ಕೂತ್ಕಂಡ.
ಎಲ್ಲ ಅವರೆಲ್ಲ
ಸಾಕು ನಡಿ, ಎಷ್ಟು ಅಂತ ಮಾಡ್ದೆ ಮಾರಾಯ.
ಎಲ್ಲಿ ಹೋದ್ರಿ ಈಗ?
ಬಾಯ್.
ರಾಂಪುರಕ್ಕೆ ಎಲ್ಲಿಗೆ?
ಗೋಪಾಲ ಸ್ವಾಮಿ ಬೆಟ್ಟ.
ಫೋನಲ್ಲಿ ಮಾತಾಡ್ಕೊ.
ಹುಷಾರು, ಬಾಯ್ ಬಾಯ್.
ಏನು ಮಾಡ್ಕೊಳ್ಳಲ್ಲ, ಮಾತಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಊರಿಗೆ ಹೋಯ್ತಿರೋದೆ. ಹುಷಾರಾಗೆ ಮಕ್ಕ, ಸೀಟು ನುಗ್ಗಿ ಹೋದಲ್ಲಿ.
ಹುಷಾರಾಗಿ ಹೋಗಿ, ಬಾಯ್. ಹ್ಮ್ ಗೊಂಬೆ
ಯಾವ ಗೊಂಬೆ?
ನಿಂಗೆ ಕೊಡ್ಸಿರೋದಾ?
ನನ್ನ ತಂಗಿನೂ ಹೊರಟ್ಲು ಸೀರೆ ಎಲ್ಲ ತೊಗೊಂಡಾದಮೇಲೆ. ನಾಳೆ ಅವಳು ಬರ್ತಡೇ ಇತ್ತು, ಅದಕ್ಕೋಸ್ಕರ ನಮ್ಮ ದೊಡ್ಡಮ್ಮನ ಕಡೆಯಿಂದ ಅವಳು ಸೀರೆನ ತೊಗೊಂಡಿದ್ದು ಇವತ್ತು. ನಿನ್ನೆನೇ ಅವಳು ಶಾಪಿಂಗ್ ಬಂದು ಹೋಗಿದ್ಲು. ಅದೊಂದು ಸೀರೆ ತೊಗೊಳಕ್ಕೆ ನಮಗೆ ಎರಡು ಗಂಟೆ ಎರಡೂವರೆ ಗಂಟೆ ಟೈಮು ಹಿಡೀತು. ಅದು ಜನ ಫುಲ್ ರಶ್ ಅಲ್ವಾ, ಅದಕ್ಕೆ ನಮಗೆ ಕಾಲಾಕೋಕ್ಕೆ ಜಾಗ ಆಗಲಿಲ್ಲ. ಅಲ್ಲಿಂದ ನಾವು ಜುಡಿಯೋಗೆ ಹೋದೋ. ಜುಡಿಯೋಗೆ ಹೋಗಿ ಸ್ಲಿಪ್ಪರ್ಸ್ ಎಲ್ಲ ನೋಡಿ ನನ್ನ ಮಗಳಿಗೆ ಒಂದು ಜೊತೆ ತೊಗೊಂಡು ಮನೆಗೆ ಬಂದು. ಮನೆಗೆ ಬರೋ ಅಷ್ಟರಲ್ಲಿ ಐದು ಗಂಟೆ ಆಗಿತ್ತು. ಬರೋ ದಾರಿಲಿ ಹಂಗೇ ಸಮೋಸ ತಂದಿದ್ವಿ, ತಿಂತ ಕೂತಿದ್ದ ನಮ್ಮಣ್ಣ. ಅವರೂ ಹೋದರು ಐದೂವರೆ ಅಷ್ಟರಲ್ಲಿ. ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಇದನ್ನು ನೆಕ್ಸ್ಟ್ ಡೇಗೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನು ಅಂತ ಹೇಳಿದ್ರೆ, ನಾನು ನಿನ್ನೆ ಶಾಪಿಂಗ್ ಹೋಗಿದ್ದೆ ಅಲ್ವಾ, ಅದು ನಿನ್ನೆ ತೋರ್ಸೋಕ್ಕಾಗಲಿಲ್ಲ. ಬರೋದೇ ಟೈಮ್ ಆಗೋಯ್ತು, ನನಗೆ ಐದು ಗಂಟೆ ಐದೂವರೆ ಆಗೋಯ್ತು, ಅದಕ್ಕೆ ವೀಡಿಯೋನೂ ಮಾಡಲಿಲ್ಲ. ಆದರೂ ನೆಕ್ಸ್ಟ್ ಡೇ ನಾನು ಇವತ್ತು ವ್ಲಾಗ್ನ ಶುರು ಮಾಡ್ತಿರೋದು. ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಮಗನ್ನ ಇವಾಗ ತಾನೇ ಮಲಗಿಸ್ಬಿಟ್ಟು ಈ ಗ್ಯಾಪಲ್ಲಿ ಬೇಗ ವೀಡಿಯೋ ಮಾಡಿಬಿಡೋದ ಅಂತ ಹೇಳ್ಬಿಟ್ಟು ಇವಾಗ ಶುರು ಮಾಡಿದ್ದೀನಿ. ನಿನ್ನೆ ಏನೇನು ತಂದಿದ್ದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನವ್ರಿಗೆ ಸೀರೆ ಉಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತಂದಿದ್ದೀನಿ.
ಇದು ಗ್ರೀನ್ ಕಲರಲ್ಲಿದೆ, ಪ್ಯಾರೆಟ್ ಗ್ರೀನು. ನನಗೆ ಸೆಲೆಕ್ಷನ್ ಅಷ್ಟು ಒಂದು ಬರಲ್ಲ ಸೀರೆ ಸೆಲೆಕ್ಷನಲ್ಲಿ, ಅದಕ್ಕೆ ಜೊತೆಗೆ ನಮ್ಮ ಅಕ್ಕನ್ನ ಕರ್ಕೊಂಡು ಹೋಗಿದ್ದೆ ನಾನು. ತೋರಿಸ್ತೀನಿ ಒಳಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ಕಲರು ನನ್ನ ಹತ್ರ ಒಂದು ಸೀರೆ ಇರಲಿಲ್ಲ, ಅದಕ್ಕೆ ತಗೊಂಡೆ. ಫುಲ್ಲು ಇದು ಈ ಥರನೇ ಬಂದಿದೆ ಡಿಸೈನ್ಸ್ ಎಲ್ಲ. ಇದು ಸೆರಗು ಈ ಥರ ಬಂದಿದೆ. ಮತ್ತು ಇದು ಬ್ಲೌಸ್ ಪೀಸು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ಅದೇ ಥರ ಮಡ್ಸಿ ಹಾಕಬೇಕು. ಇದಕ್ಕೆ ಅಮೌಂಟ್ ಬಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನಾನು ಅಂದ್ಕೊಂಡು ಹೋಗಿದ್ದಷ್ಟೇ ಎರಡು ಸಾವಿರ ಒಳಗಡೆ ತೊಗೋಬೇಕು ಅಂತ ಅಷ್ಟರಲ್ಲೇ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಇದು ಹಿಂದ್ಗಡೆ ಕಿರೀಟ ಹಿಂದೆ ಸಿಗಿಸ್ತಾರಲ್ಲ ಅದು. ಇದನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ನೂರ ಇಪ್ಪತ್ತು ರೂಪಾಯಿನೇನೋ ತೋರಿಸ್ತು. ಆಮೇಲೆ ಯಾಕೋ ಬೇಡ ಅಂತೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೆ. ನಿನ್ನೆ ಹೋಗಿದ್ನಲ್ಲ ಹಾಗೇ ತೊಗೊಂಡು ಬಂದೆ. ಅವರೂ ನೂರೈವತ್ತು ರೂಪಾಯಿ ಹೇಳಿದ್ರು, ಎಷ್ಟು ನೂರು ರೂಪಾಯಿನೇನೋ ಕೊಟ್ಬಿಟ್ಟು ತೊಗೊಂಡು ಬಂದೆ. ಜಾಸ್ತಿನೋ ಕಡಿಮೆನೋ ಗೊತ್ತಿಲ್ಲ, ಫಸ್ಟ್ ಟೈಮಲ್ಲೂ ತೊಗೊಂಡಿದ್ದು, ಜಾಸ್ತಿ ಬಾರ್ಗೇನೇನೋ ಮಾಡಲಿಲ್ಲ, ತಗೊಂಡೆ. ಇದು ಕಲರ್ ಚೆನ್ನಾಗಿದೆ, ಸೇಮು ಸ್ವಲ್ಪ ಮ್ಯಾಚಿಂಗ್ ಮ್ಯಾಚ್ ಆಯ್ತದೆ ಇದಕ್ಕೆ. ನೆಕ್ಸ್ಟ್ ಬಂದು ಒಂದು ಒಡವೆ ಸೆಟ್ಟನ್ನ ತೊಗೊಂಡಿದ್ದೀನಿ ಅಮ್ಮನವ್ರಿಗೆ ಹಾಕೋದಕ್ಕೆ. ನನ್ನ ಹತ್ರ ಎಲ್ಲ ಬಳಸಿರೋ ಇದ್ದಿದ್ದು ಅದು ಹಾಕ್ಬಾರ್ದು ಅಂತಾರಲ್ಲ, ಅದಕ್ಕೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಹಿಂದೆಗಡೆ ಜುಮ್ ಜುಮ್ ಇದೆ. ಇದಕ್ಕೆ ಪ್ರೈಸ್ ಬಂದು ಮುನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ಕಡಿಮೆಗೆ ಸಿಕ್ತು ಇದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ಆನ್ಲೈನಲ್ಲೇ ನೋಡಿದ್ದೆ, ಯಾಕೋ ಅದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಬೇಡ ಅಂತಲೇ ಡಿಸೈಡ್ ಮಾಡಿದೆ. ಆಮೇಲೆ ಅಲ್ಲಿ ತಗೋಬೇಕು ಅಂತ ಅನ್ನಿಸ್ತು ನೋಡಿದ ತಕ್ಷಣ, ಅದಕ್ಕೆ ಇದನ್ನು ತಗೊಂಡೆ.
ಇನ್ನು ನೆಕ್ಸ್ಟ್ ಇದು ಇದು ಬಾಳೆಕನ್ಸಿ ಇದು ಬಾಳೆಕಂದು ಹಾಕೋದಕ್ಕೆ. ಇದು ಲಾಸ್ಟ್ ಟೈಮು ನನಗೆ ಗೊತ್ತಿರಲಿಲ್ಲ ಈ ಥರ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಇಲ್ಲಿ ಅಕ್ಕಪಕ್ಕದ ಮನೆಯವ್ರು ಹೇಳಿದ್ರು. ಅದಕ್ಕೆ ಇದೊಂದು ತಗೊಬಂದೆ. ಇದಕ್ಕೆ ನೂರೈವತ್ತು ರೂಪಾಯಿ ಎರಡರಿಂದ. ಮತ್ತು ನೆಕ್ಸ್ಟ್ ಒಂದು ಇದು ತೊಗೊಂಡು ಬಂದೆ. ಇದು ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೆ ಇದೊಂದು ತೊಗೊಂಡೆ. ಇದಕ್ಕೆ ಜಾಸ್ತಿ ಹೇಳಿದ್ರು, ಇದು ನಲ್ವತ್ತು ರೂಪಾಯಿ ಹೇಳಿದ್ರು. ಒಂದೇ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ ಇದನ್ನು. ಇನ್ನೂ ಒಂದು ನಾಲ್ಕೈದು ತಗೊಳ್ಳೋದ ಅಂತ ಇದ್ದೆ, ಅಷ್ಟು ಹೇಳಿದ್ರಲ್ಲ ಜಾಸ್ತಿ ಆಯ್ತು ಅಂತ ಹೇಳ್ಬಿಟ್ಟು ಒಂದೇ ಒಂದು ಇಷ್ಟ ಆಯ್ತಲ್ಲ ಅಂದ್ಬಿಟ್ಟು ಒಂದು ತೊಗೊಂಡೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕೊಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟು ಒಂದು ಉಗುರು ಬಣ್ಣ ತೊಗೊಂಡಿದ್ದೀನಿ, ರೆಡ್ ಕಲರ್ದು. ಇದಕ್ಕೂ ಮೂವತ್ತು ರೂಪಾಯಿ. ಆಮೇಲೆ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಪ್ಲಾಸ್ಟಿಕ್ದು ಫ್ಲವರ್ ಬರ್ತದಲ್ಲ, ಅದು ತೊಗೊಂಡಿದ್ದೀನಿ, ಲೋಟಸ್ದು ಎರಡು. ಇದಕ್ಕೂ ಕಡಿಮೆ ಕೇಳಿದೆ, ಇದು ಕಡಿಮೆ ಕೊಡಲಿಲ್ಲ. ಒಂದಕ್ಕೆ ಐವತ್ತು ರೂಪಾಯಿ. ಇನ್ನೊಂದು ದೊಡ್ಡದಿತ್ತು, ದೊಡ್ಡದು ಬೇಡ ಇದೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪುಟ್ಟ ಪುಟ್ಟದಾಗಿರೋದು ಎರಡು ತೊಗೊಂಡಿದ್ದೀನಿ. ಇದರಲ್ಲೂ ಕಲರ್ಸ್ ಇತ್ತು, ನನಗೆ ಈ ಕಲರ್ ಇಷ್ಟ ಆಯಿತು, ಅದಕ್ಕೆ ಈ ಕಲರ್ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ಪೂಜೆ ಸಾಮಾನು ಅದು ತೊಗೊಂಡು ಬಂದಿದ್ದೀನಿ. ಎಷ್ಟಾಗುತ್ತೆ ಅಷ್ಟೆಲ್ಲನೂ ಇವತ್ತೇ ತೊಗೊಂಡ್ಬಿಡೋದು ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು ಗೆಜ್ಜೆ ವಸ್ತ್ರ ಎಲ್ಲ ಆವತ್ತಿಗೆಲ್ಲ ಮರ್ತೋಯ್ತಿದೆ, ಹಿಂದಿನ ದಿನ ಹೋಗಿ ತಗೊಬರೋದಕ್ಕೆ. ಅದಕ್ಕೆ ನೆನಪಿರೋಷ್ಟೆಲ್ಲನೂ ತೊಗೊಂಡು ಬಂದ್ಬಿಟ್ಟೆ. ಮತ್ತು ದೀಪದ ಬತ್ತಿ ಎಲ್ಲ ತೊಗೊಂಡು ಬಂದೆ. ಪಚ್ಚ ಕರ್ಪೂರ, ಇದು ಲಾವಂಚ ಬೇರು, ಇದೊಂದು ತಗೊಂಡಿರಲಿಲ್ಲ, ಹಾಂ ಇದನ್ನು ತಗೊಂಡೆ. ಇದು ಎಷ್ಟು ಬೀಳ್ತು ಅಂತ ಗೊತ್ತಿಲ್ಲ. ಈ ಪೂಜೆ ಸಾಮಾನೆಲ್ಲ ಒಟ್ಟು ಸೇರಿಸಿ ಇನ್ನೂರೈವತ್ತು ರೂಪಾಯಿ ಹೇಳಿದ್ರು. ಇನ್ನು ಅರಿಶಿನ ಕುಂಕುಮ ಮತ್ತು ಅರ್ಶಿಣದ ಕೊನೆ ಎಲ್ಲನೂ ತೊಗೊಂಡು ಬಂದೆ. ಅವತ್ತಿಗೆಲ್ಲ ಮರ್ತೋಯ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ಗಂಧದ ಕಡ್ಡಿ, ಇದೊಂದು ಜವಾದು ಪೌಡ್ರು ಮನೇಲಿ ಇದ್ದಿದ್ದು ಖಾಲಿಯಾಗಿತ್ತು, ಅದಕ್ಕೆ ಇದೊಂದು ತಗೊಂಡೆ. ಗಂಧದ ಕಡ್ಡಿನೂ ಒಂದು ಪ್ಯಾಕೆಟ್ಗೆ ಮೂವತ್ತು ರೂಪಾಯಿ, ಎರಡು ತೊಗೊಂಡು ಬಂದಿದ್ದೀನಿ.
ನೆಕ್ಸ್ಟ್ ಒಂದು ಡ್ರೆಸ್ ತಗೊಂಡೆ. ನನ್ನ ಅಕ್ಕನೂ ತಗೋತಿದ್ಲು, ಅದಕ್ಕೆ ನಾನು ಒಂದು ಇರಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ತ್ರೀ ಫಿಫ್ಟಿ ಇದಕ್ಕೆ. ಇದು ತಗೋಬೇಕು ಅಂತ ಏನಿರಲಿಲ್ಲ, ಅವಳು ತಗೋತಿದ್ಲಲ್ಲ, ನನಗೂ ಯಾಕೋ ಇಷ್ಟ ಆಯಿತು, ಅದಕ್ಕೆ ಇದನ್ನೊಂದು ತಗೊಂಡೆ. ಟೂ ಪೀಸ್ ಇದು, ಅದು ಪ್ಯಾಂಟ್ ಇದು. ಮತ್ತು ಇದೊಂದು, ಇದು ಆನ್ಲೈನಲ್ಲಿ ತರಿಸ್ದೆ ನಾನು. ಕುಬೇರ ಲಕ್ಷ್ಮಿ ಕಾಯಿನ್ಸು. ಕುಬೇರ ಲಕ್ಷ್ಮಿ ಕಾಯಿನ್ಸ್ ಇದು. ಇದು ನನ್ನ ಹತ್ರ ಇರಲಿಲ್ಲ, ಅದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಇದು ಇಪ್ಪತ್ತೊಂದು ಪೀಸ್ ಇದೆ. ಇದು ಟೂ ಹಂಡ್ರೆಡ್ ರುಪೀಸ್ ಅನಿಸುತ್ತೆ ಇದು ಇಪ್ಪತ್ತೊಂದು ಪೀಸ್ಗೆ ತರಿಸ್ಕೊಂಡೆ. ಇದು ನಾವು ಮಾರ್ಕೆಟ್ಗೆ ಹೋದಾಗ ಇದೆಲ್ಲ ನೆನಪಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಆನ್ಲೈನಲ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡಿದ್ದೆ. ಇನ್ನು ನೆಕ್ಸ್ಟ್ ಇದು ಇದು ಸೆಟ್ಟು, ಇದು ಆನ್ಲೈನಲ್ಲೇ ತರಿಸ್ಕೊಂಡೆ ಮೀಶೋದಲ್ಲಿ. ಇದು ನನಗೆ ಇನ್ನೂರಿಪ್ಪತ್ತು ರೂಪಾಯಿನೇನೋ ಬೀಳ್ತು. ನೂರು ಹ್ಞೂ ಎಲ್ಲ ಥರನೂ ಐತೆ. ಕೆಂಪು ಹವಳ, ಹಸ್ರು ಹವಳ, ಮತ್ತು ಕಮಲದ ಬೀಜಗಳು, ಗೋಮತಿ ಚಕ್ರ, ಕವಡೆ ಮತ್ತು ಗುಲ್ಗಂಜಿ ಎಲ್ಲ ನನಗೆ ಸೆಟ್ಟಲ್ಲಿ ಸಿಕ್ತು, ಒಂದೇ ಸೆಟ್ಟಲ್ಲಿ. ಇದು ಹೊರಗಡೆ ನಿನ್ನೆ ಹೋದಾಗ ವಿಚಾರಿಸ್ದ್ವಿ, ಅದು ಎಲ್ಲ ಒಂದೊಂದು ಸೆಟ್ ಇರುತ್ತೆ ಅಷ್ಟೇ, ಒಂದೊಂದು ಪೀಸ್ ಎರಡೆರಡು ಪೀಸ್ ಇರುತ್ತೆ ಅಷ್ಟೇ. ಅದಕ್ಕೆ ನೂರ ಎಪ್ಪತ್ತು ರೂಪಾಯಿ ಹೇಳಿದ್ರು. ನನಗೆ ಇದು ಜಾಸ್ತಿನೇ ಬಂದಿದೆ, ಕ್ವಾಂಟಿಟಿ ಎಲ್ಲ ಕ್ವಾಲಿಟಿನೂ ಚೆನ್ನಾಗಿದೆ. ಅದಕ್ಕೆ ನಾನು ಆನ್ಲೈನಲ್ಲೇ ತರಿಸಿಟ್ಕೊಂಡಿದ್ದೆ. ಸುಮ್ಮನೆ ನಿನ್ನೆ ಹೋಗಿದ್ನಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೇಳಿದೆ. ನೂರಿಪ್ಪತ್ತು ರೂಪಾಯಿ ಒಂದೊಂದು ಪೀಸು, ಎರಡೆರಡು ಪೀಸ್ ಇರುತ್ತೆ ಅಷ್ಟೇ.
ಇಷ್ಟೇ ನಾವು ಶಾಪಿಂಗ್ ಮಾಡಿರೋವಂಥದ್ದು. ಇನ್ನೊಂದು ಕುಬೇರ ಕುಂಕುಮ, ಅದು ನಿಮಗೆ ಅವತ್ತೇ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ಅದನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡಿದ್ದು. ಏನಂದರೆ ಹೊರಗಡೆ ಹೋದಾಗ ಏನು ಸಡನ್ನಾಗಿ ನೆನಪು ಬರಲ್ಲ. ನೆನಪು ಬಂದಾಗೆಲ್ಲ ನಾನು ಹೊರಗಡೆ ಹೋಗಿ ತಗೊಳಂಗಿದ್ರೆ ತಗೋತೀನಿ, ಇಲ್ಲ ಅಂತಂದರೆ ಆನ್ಲೈನಲ್ಲಿ ಶಾಪಿಂಗ್ ಮಾಡಿಬಿಡ್ತೀನಿ. ಇದಿಷ್ಟು ನಾನು ಇವತ್ತಿನ ಶಾಪಿಂಗ್ ಮಾಡಿರೋ ಅಂಥದ್ದು. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ವರಲಕ್ಷ್ಮಿಗೆ ಸೀರೆ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.